ಮಣ್ಣಿನ ಮಗ Ashwath Gowda YouTube ಚಾನಲ್ಗೆ ಸುಸ್ವಾಗತ. ಇವತ್ತು ನಮ್ಮಪ್ಪ ಒಂದು ಮಿಷಿನ್ ತಂದಿದ್ದಾರೆ. ಅದು ಹೇಗೆ ಕೆಲಸ ಮಾಡೋದು ನೋಡೋಣ. ಹುಲ್ ಕಟ್ ಮಾಡೋ ಮಿಷಿನ್.
ಇದು ಹೇಗೆ ಬರುತ್ತೆ ಏನು ಅಂತ ನೋಡೋಣ. ಇದು ಹುಲ್ ಕಟ್ ಮಾಡೋ ಮಿಷಿನ್.
ಇದಕ್ಕೆ ಬ್ಯಾಟ್ರಿ ಕೊಟ್ಟಿದ್ದಾರೆ. ಇದು ಬ್ಯಾಟ್ರಿ ಬಂದ್ಬಿಟ್ಟು ಇದರಲ್ಲಿ ಎರಡು ಥರ ಕಟಿಂಗ್ ಮಿಷಿನ್ ಬರುತ್ತೆ. ಒಂದು ಅದು ಇದರಲ್ಲೇ ಕೈಯಲ್ಲಿ ಬ್ಯಾಟ್ರಿ ಬರುತ್ತೆ, ಅದು ನಮ್ಗೆ ಸಾಕಾಗಲ್ಲ. ಯಾಕಂದರೆ ನಾವು ರೈತರು ಅಲ್ಲ, ತುಂಬ ಹುಲ್ ಕುಯ್ಯೋದ್ರಿಂದ ಇಲ್ಲೆಲ್ಲ ಕರೆಂಟೆಲ್ಲ ಸರಿ ಇರಲ್ಲ. ಅದಕ್ಕೆ ಒನ್ ಟೈಮ್ ಇದು ಚಾರ್ಜ್ ಮಾಡ್ಕೊಂಡ್ರೆ 8 ಅವರ್ ಬರುತ್ತಂತೆ. ಇದು ಹೇಗೆ ಕುಯ್ಯುತ್ತೆ ಅಂತ ನೋಡೋಣ. ನೋಡಿ, ಇದು ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ, ಇದು ಹತ್ರ ಈ ರೀತಿ ಇದಾಗತ್ತೆ. ಅದೇ ಇದನ್ನ ಕುಯ್ಲೇಬೇಕಂದ್ರೆ ಇಲ್ಲೊಂದು ಬಟನ್ ಚಿಕ್ಕದು ಕೊಟ್ಟಿದ್ದಾರೆ. ಹಿಂಗಂದ್ರೆ ಮುಗೀತು, ಹಿಂಗಂದ್ರೆ ಕುಯ್ತಾನೆ ಇರುತ್ತೆ.
ಎಷ್ಟು ಬುಡಕ್ಕೆ ಬೇಕಾದರೂ ಹೊಡಿಬೋದು, ಕಲ್ಲೊಂದು ಸಿಗಬಾರ್ದು. ಕಲ್ಲು ಸಿಕ್ಕಿದ್ರೆ ಎಡವಟ್ಟು. ನೋಡಿ, ಅಡಿಕೆ ಗಿಡಕ್ಕೆ ಏನು ಕೊಡಿಯಲ್ಲ, ಹಿಂಗೆ ಹೊಡೆದು ಎಳ್ಕೊಂಡ್ಬಿಟ್ರೆ ಸಾಕು, ನೀಟಾಗಿ ಬರ್ತಾಯಿದೆ. ನಿಜ ಹೇಳ್ಬೇಕಂದ್ರೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬ್ಯಾಕಪ್ಪು ಚೆನ್ನಾಗಿದೆ.
ನಿಮ್ಗೆ ಯಾವ ಗಿಡಕ್ಕೂ ಟಚ್ ಆಗಲ್ಲ.
ಬ್ಲೇಡೊಂದು ನಮಗೆ ನಾವು ಕರೆಕ್ಟಾಗಿ ಉಪಯೋಗಿಸ್ಕೊಬೇಕು, ಬ್ಲೇಡೊಂದು ನೋಡ್ಕೊಬೇಕು, ಬಿಟ್ಟರೆ ಮತ್ತೇನು ಪ್ರಾಬ್ಲಮ್ ಇಲ್ಲ.
ಹಿಂಗೆ ಎಳ್ಕೊಂಡ್ಬಿಟ್ಟು ಹೀಗೆ ಈ ಥರ ಹಿಂಗಂದ್ರೆ ಮುಗೀತು.
ಬ್ಲೇಡೊಂದು ಕಲ್ಲಿಗೆ ಸಿಗ್ಲಿದಂಗೆ ನೋಡ್ಕೊಬೇಕು.
ನೋಡಿ, ಈ ಗಿಡ ಎಷ್ಟೊಂದು ದಪ್ಪ ಇದೆ, ಈ ಥರ ಕಟ್ಟಾಗತ್ತೆ. ಇಲ್ಲಿ ನೋಡಿ, ಇದೆಯಲ್ಲ ತುಂಬಾ ಗಟ್ಟಿ ಹುಲ್ಲು. ಇದು ತಂತಿಗಿಂತನೂ ಗಟ್ಟಿ ಹುಲ್ಲು. ಆದ್ರೂ ಇದ್ರಲ್ಲಿ ಚೆನ್ನಾಗಿ ಕುಯ್ಯುತ್ತೆ, ಚೆನ್ನಾಗಾಗುತ್ತೆ. ನೋಡಿ, ಇಷ್ಟು ದಪ್ಪ, ಅದು ಇಷ್ಟು ದಪ್ಪ ಕಡ್ಡಿನೂ ಕ್ಲೀನಾಗಿ ಕಟ್ಟಾಗಿ ಹೋಗುತ್ತೆ. ಅದರಿಂದ ರೈತರಿಗೆ ಆಮೇಲೆ ನೋಡಿ, ಈ ತರ ಗಿಡದಲ್ಲಿ ಸುಮ್ಮನೆ ಹಿಂಗಂದ್ ಹಿಂಗ್ ಅನ್ಕೊಂಡ್ರೆ ಸಾಕು, ತುಂಬಾ ಈಸಿ ಆಗತ್ತೆ. ಇದನ್ನ ತಗೊಳ್ಳಿ ಎಲ್ಲರೂ, ಚೆನ್ನಾಗಿದೆ ರೈತರು. ಆದ್ರೆ ಈ ತರ ಬೆನ್ನಿಗೆ ಹಾಕೋದ್ ತಗೊಳ್ಳಿ, ಇನ್ನೊಂದ್ ಕೈಯಲ್ಲಿ ಹಿಂಗ್ ಹಾಕೋದ್ ಬರುತ್ತೆ, ಅದ್ ಚೆನ್ನಾಗಿರಲ್ಲ. ಯಾಕಂದ್ರೆ ಅದು ಒಂದ್ 3 ಅವರಿಗೆಲ್ಲ ನಮ್ ಕೆಲ್ಸ ಮುಗಿಯಲ್ಲ. ಇದಾದ್ರೆ ಈ ರೀತಿ ಇರುತ್ತೆ. ನಮ್ಗೇನು ರೈತರಿಗೆ ಬೆನ್ ತುಂಬಾ ಗಟ್ಟಿ ಇರುತ್ತೆ, ಯಾಕಂದ್ರೆ ನಾವು ಮೂಟೆನ 1-1.5 ಕ್ವಿಂಟಲ್ ಮೂಟೆ ಎಲ್ಲ ಬರ್ತೀವಿ. ಇದೊಂದೇನು ಒಂದು ಹೈಯೆಸ್ಟ್ ಅಂದ್ರೆ 2 kg ಇರ್ಬೋದು. ಆಮೇಲೆ ಬ್ಯಾಕಪ್ ಚೆನ್ನಾಗಿರುತ್ತೆ. ನಾವು ಹೋದ ಜಾಗದಲ್ಲಿ ಮನೆಗೆ ಹೋಗು, ಚಾರ್ಜ್ ಹಾಕೊಂಬ, ಮತ್ ಮಾಡು ಅನ್ನೋಕ್ಕಾಗಲ್ಲ. ಒಂದಿನ ಹೋದ್ರೆ 8 ಅವರ್ ಕುಯ್ಬೋದಂತೆ, 7 ಅವರ್ ಮ್ಯಾಕ್ಸಿಮಮ್ ಕುಯ್ಬೋದು. ನಾನು ನೋಡ್ದಂಗೆ 8 ಅವರ್ ಬರುತ್ತೆ ಅಂತ ಹೇಳಿದ್ದಾರೆ, ನಾನು ಇನ್ನೂ ನೋಡಿಲ್ಲ, ನೋಡ್ತೀನಿ. ಆದ್ರೆ 1 ಅವರಿಗೆ ಕರೆಕ್ಟಾಗಿ 2 ಪಾಯಿಂಟ್ ಕಮ್ಮಿ ಆಗಿತ್ತು. ಆ ಲೆಕ್ಕಾಚಾರ ಕರೆಕ್ಟಾಗಿ 7, 7.5 ಅವರ್ ಬರುತ್ತೆ. ನೋಡಿ, ಇದೆಲ್ಲ ನಾನು ಈ ಕಡೆ ಕುಯ್ದಿದ್ದೀನಿ ನೋಡಿ, ಈ ಕಡೆ ಇದೆಲ್ಲ ಇದೇ ಮಿಷಿನಲ್ಲಿ ಕುಯ್ದಿರೋದು. ಕ್ಲೀನಾಗಿ ಹೋಗುತ್ತೆ. ಬೇಕಾದ್ರೆ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ನಾನು ಯಾವುದನ್ನು ಅಡ್ವರ್ಟೈಸ್ಗಾಗಿ ಹೇಳ್ತಾ ಇಲ್ಲ, ನಾನು ತಂದಿದ್ದೀನಿ, ರೈತರಿಗೆಲ್ಲ ಉಪಯೋಗ ಆಗುತ್ತೆ. ಇದನ್ನ ಸೌರಿ ಸೌರಿ ರಟ್ಟೆ ಎಲ್ಲ ನೋವು ಬರುತ್ತೆ. ಇದ್ರಲ್ಲಿ ಏನಾಗಲ್ಲ. ಇದ್ರಲ್ಲಿ ಈ ತರ ಪ್ರೆಸ್ ಮಾಡಿ ಈ ತರ ಬಟನ್ ಹಾಕೊಂಡ್ರೆ ನೋಡಿ.
ಈ ಮಿಷನ್ ಬಂದ್ಬಿಟ್ಟು ನನ್ನ ಇಲ್ಲೇ ಫ್ರೆಂಡ್ ಅಂಗಡಿ ರಂಗನಹಳ್ಳಿಯಲ್ಲಿ ರಂಗನಾಥ ಸ್ಟೋರ್ ಅಂತ ಐತೆ, ಅಲ್ಲಿ ತೊಗೊಂಡಿದ್ದು. ಚೆನ್ನಾಗಿ ಬರುತ್ತೆ, ಯಾಕಂದರೆ ಅವರು ನನಗೆ ಇದೇ ಬೇಕು ಅಂತ ಹೇಳಿ ತರ್ಸ್ಕೊಂಡಿದ್ದು. ಇಲ್ಲಿ ಕೈಯಲ್ಲಿ ಒಂದು ಬ್ಯಾಟ್ರಿ ಹಾಕೋದು ಬರುತ್ತೆ, ಅದು ಚೆನ್ನಾಗಿ ಬರಲ್ಲ ಅನಿಸುತ್ತೆ, ಅಂದರೆ ಸ್ವಲ್ಪ ಸ್ಪೀಡ್ ಕಮ್ಮಿ ಇರುತ್ತೆ ಅದು. ಆಮೇಲೆ ಎರಡು ಬ್ಯಾಟ್ರಿ ಕೊಟ್ಟಿರ್ತಾರೆ ಅದಕ್ಕೆ. ಆದರೆ ಅದು ಇನ್ಬಿಲ್ಟು, ಒಂದು ಮನೇಲಿ ಚಾರ್ಜ್ ಮಾಡಬೇಕು, ಒಂದು ತರಬೇಕು, ಒಂದು ಹಾಕಬೇಕು. ಆಮೇಲೆ ಅದ್ರ ಚಾರ್ಜರೆಲ್ಲ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅದು ಬಂದ್ಬಿಟ್ಟು 8,000ನೇನೋ ಹೇಳಿದ್ರು. ಇದು ಬಂದ್ಬಿಟ್ಟು 12,000 ಆಗುತ್ತೆ ಈ ಮಿಷಿನು. ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬೋದು, ಯಾಕಂದರೆ ಅವ್ರವ್ರು ತಂದಿರೋ ಅಂಗಡಿ ಮೇಲೆ ಡಿಪೆಂಡು. ಚೆನ್ನಾಗಿದೆ ಇದು, 12 ವೋಲ್ಟ್ಸಲ್ಲಿ ಓಡುತ್ತೆ. ಚಾರ್ಜು ಮಾಡ್ಕೊಬೋದು. ಚಾರ್ಜ್ ಮಾಡಿಕೊಂಡ್ರೆ 8 ಗಂಟೆ ಬರುತ್ತೆ, 7.5 ಗಂಟೆ ಅಂತೂ ಮ್ಯಾಕ್ಸಿಮಮ್ ಬಂದೇ ಬರುತ್ತೆ. ಯಾಕಂದರೆ ನಾನು ಕುಯ್ದು ನೋಡಿದ್ದೀನಿ, ಈ ಸೈಡ್ ಏನು ಕುಯ್ದಿದೆ, ಈ ಸೈಡ್ ಕುಯ್ದಿರೋದೆಲ್ಲ ಈ ಮಿಷಿನಲ್ಲೇ ಕುಯ್ದಿರೋದು. ಚೆನ್ನಾಗಾಗುತ್ತೆ. ಆಮೇಲೆ ಗಿಡದ ಹತ್ರ ನಾವು ಏನಾದ್ರೆಲ್ಲ ಹಿಂಗೆ ಕುಡ್ಲಲ್ಲಿ ಹೊಡೆದ್ರೆ ಗಿಡಕ್ಕೆ ಬೀಳುತ್ತಲ್ಲ, ಇದೇನಿಲ್ಲ, ಈ ರೀತಿ ಹಾಕಿ ಹಿಂಗಂದ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ಹುಲ್ಲು ಕುಯ್ಯೋಕ್ಕೂ ಅಷ್ಟೇ, ಕೈ ಎಷ್ಟು ದಪ್ಪ ಗಿಡನ ಬೇಕಾದ್ರೆ ಇದು ಕಟ್ ಮಾಡುತ್ತೆ ನೋಡಿ, ಕಟ್ಟಾಗೋಗುತ್ತೆ. ನಿಮಗೆ ಯಾವುದು ಕಟ್ಟಾಗೋಗುತ್ತೆ ಈ ರೀತಿ. ಆದರೆ ಕೈ ಒಂಚೂರು ಹುಷಾರಿರ್ಬೇಕು. ಒಂದು ಗ್ಲೌಸ್ ಇದ್ದರೆ ಗ್ಲೌಸ್ ಹಾಕೊಳ್ಳಿ. ಗ್ಲೌಸ್ ಹಾಕಿ ಬಂದ್ಬಿಟ್ಟು ನೋಡಿ, ಒಂದು ಈ ರೀತಿ ಚಾರ್ಜರ್ ಕೊಟ್ಟಿರ್ತಾರೆ. ಈ ಚಾರ್ಜರ್ ಜೊತೆಗೆ ಇನ್ನೊಂದು ನೋಡಿ ಈ ಥರ ಒಂದು ಕಿಟ್ ಕೊಟ್ಟಿರ್ತಾರೆ, ಈ ಥರ ಟೂಲ್ಸು. ಅದನ್ನು ಬಿಟ್ಟರೆ ಇದಕ್ಕೊಂದು ಗಾರ್ಡ್ ಕೊಟ್ಟಿರ್ತಾರೆ ಈ ರೀತಿ. ಇಷ್ಟೇ ಇದ್ರ ಜೊತೆಗೆ ಬರೋದು. ಕುಯ್ಯೋರ್ಗೆ ಕೈ ಇಲ್ಲಿ ಹುಷಾರಿರ್ಬೇಕಷ್ಟೇ. ತುಂಬ ಚೆನ್ನಾಗಾಗುತ್ತೆ, ರೈತರೆಲ್ಲ ತಗೋಬೋದು. ಆದರೆ ರೇಟ್ ಒಂಚೂರು ಕಾಸ್ಟ್ಲಿನೇ ಆಯಿತು, 11,500 ಅಂದರೆ. ಆದರೂ ಉಪಯೋಗ ಚೆನ್ನಾಗಿದೆ. ನೀವು ಒಂದು ಆಳು ಮಾಡೋ ಕೆಲಸ ಒಂದು 3 ಆಳು ಕೆಲಸ ಮುಗಿಸ್ ಹೋಗ್ಬೋದು ರೈತರು ಕರೆಕ್ಟಾಗಿ ಮಾಡಿದ್ರೆ. ಹಂಗಾಗಿ ನಮಗೆ ಸೇವಿಂಗ್ಸು ಆಗುತ್ತೆ. ಬ್ಲೇಡಿಗೆ ಬಂದ್ಬಿಟ್ಟು ರೇಟ್ ಎಷ್ಟು ಅಂತ ಗೊತ್ತಿಲ್ಲ ಕನ್ಫರ್ಮ್ ಆಗಿ, 2,000 ಅಂತ ಹೇಳ್ತಾರೆ. ಅಕಸ್ಮಾತ್ ಕಲ್ಗಿಲ್ಲಿ ಕೊಡಬಾರ್ದು, ಕೊಟ್ಟರೆ 2,000 ಅಂತಾರೆ. 2,000 1,500 ಇರ್ಬೋದು ಅಂತ ಕಾಣುತ್ತೆ ಈ ಬ್ಲೇಡಿಗೆ. ಬ್ಲೇಡ್ ಒಂದೇ ಹೋಗೋದು, ಹೋದರೆ ಅದನ್ನು ಒಂಚೂರು ನೋಡ್ಕೊಬೇಕು ಅವಾಗವಾಗ. ಆಮೇಲೆ ಇಲ್ಲೊಂದು ನೋಡಿ, ಇಲ್ಲೊಂದು ಗ್ರೀಸ್ ಹಾಕೋ ಪಾಯಿಂಟ್ ಇದೆ, ಇಲ್ಲಿ ಗ್ರೀಸ್ ಹಾಕಬೇಕು. ಮತ್ತು ಇಲ್ಲಿ ಇದು ಆನ್ ಮಾಡ್ಕೊಂಡು ಇದು ಒತ್ತಿಟ್ಕೊಂಡ್ರೆ ಕಂಟಿನ್ಯೂಸ್ ಆಗಿ ಇದಾಗತ್ತೆ. ಬೆನ್ನಿಗೆ ಬಂದ್ಬಿಟ್ಟು ಬ್ಯಾಟ್ರಿನೂ ಅಷ್ಟೇ ತುಂಬ ಲೈಟ್ ವೆಯ್ಟಾಗಿ ಕೊಟ್ಟಿದ್ದಾರೆ. ಈ ರೀತಿ ಇದೆ, ಬ್ಯಾಗ್ ಇದೆ ಒಂದು. ನಾವು ಬೇಕಾದರೆ ಬ್ಯಾಟ್ರಿ ಎಲ್ಲ ಹೋದರೆ ನಾವೇ ರೈತರು ಚೇಂಜ್ ಮಾಡ್ಕೊಬೋದು, ಅದಕ್ಕೇನು ತಲೆ ಬಿಸಿ ಇಲ್ಲ. ನೋಡಿ ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ, ಇದ್ರ ಹತ್ರ ಇಲ್ಲಿ ತೋರಿಸುತ್ತೆ ನೋಡಿ, ಇಲ್ಲಿ 2% ಖಾಲಿಯಾಗಿದೆ, ಇನ್ನು 76% ಇದೆ, ತೋರಿಸುತ್ತೆ 76% ಇದೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸುತ್ತೆ. ಇಲ್ಲೊಂದು ಸ್ವಿಚ್ ಕೊಟ್ಟಿದ್ದಾರೆ, ಇದು ಒತ್ತಿದ್ರೆ ಇಲ್ಲಿ ತೋರಿಸುತ್ತೆ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಇದೇ ರೀತಿ ವೀಡಿಯೋ ಹಾಕ್ತಾ ಇರ್ತೀನಿ ಒಳ್ಳೊಳ್ಳೆದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Ashwath Gowda ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್, ಮಣ್ಣಿನ ಮಗ Ashwath Gowda ಅಂತ ಹೊಡೆದ್ರೆ ಬರುತ್ತೆ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ. ಮತ್ತು ರೈತರಿಗೆ ಬೇಕಾಗಿರೋ ಒಳ್ಳೊಳ್ಳೆ ಮೆಟೀರಿಯಲ್ಲು, ಒಳ್ಳೊಳ್ಳೆ ಟಿಪ್ಸ್ಗಳನ್ನೂ ಕೊಡ್ತೀನಿ.